ಫ್ರೆಂಡ್ಲಿ ಡಾಗ್ ಆಗಿರಲಿ, ಗಾರ್ಡಿಂಗ್ ಡಾಗ್ ಆಗಿರಲಿ ಸರ್, ಪಪ್ಪೀಸ್ ಬೇಕಾದ್ರೆ ಜಸ್ಟ್ ಒಂದೇ ಒಂದು ಕಾಲ್ ಮಾಡಿ ಸರ್. ಇದನ್ನೇನು ಪೇಪರ್ ಜೀನ್ಸ್ ನೋಡ್ತೀರಾ, ಆ ಜೀನ್ಸ್ ಕ್ಯಾರಿ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಸರ್. ರೇಟ್ ಬಗ್ಗೆ ತಲೆ ಕೆಡ್ಸ್ಕೊಂಬೇಡಿ, ಕ್ವಾಲಿಟಿ ಹೆಲ್ತಿ ಪಪ್ಪಿ ಮುಖ್ಯ ಸರ್. ಬನ್ನಿ ಸರ್, ನನ್ನ ಹತ್ರ ಇದೆ ಹೆಲ್ತಿ ಆಗಿರೋ puppies with K C I, ಬಂದು ತೊಗೊಂಡೋಗಿ ಸರ್. ನೋಡಿ, ಇದೇ ಶಾರ್ಟ್ ಟೇಲ್, ನೀವು ಹೆಡ್ it's it's structure ನೋಡ್ಬೋದು. ಯಾವ ಪಪ್ಪೀಸ್ ಬೇಕು ನನಗೆ ಹೇಳಿ ಸರ್, ವಾಟ್ಸಪ್ ಮೆಸೇಜ್ ಮಾಡಿ ಸರ್. ಇಂಡಿಯಾದಲ್ಲಿ ಯಾವುದೇ ಸ್ಟೇಟ್ ಇದ್ರೂ ಕಳ್ಸ್ಕೊಡ್ತೀನಿ ಸರ್. ಬೆಂಗಳೂರಲ್ಲಿ ಯಾರು ಈ ಪ್ರೈಸು ಕೊಟ್ಟಿರಬಾರ್ದು ಸರ್, ಈ ಥರ ಪ್ರೈಸಿಗೆ ಚಾನ್ಸೇ ಇಲ್ಲ. ಬೇಕಂದ್ರೆ ಮೇಟು ಮಾಡಿಸ್ಕೊಡ್ತೀವಿ. ಕ್ಯಾರಿಂಗಲ್ಲಿ ಸಿಕ್ಸ್ಟಿ ಟೂ ಡೇಸ್ ಗಂಟನೂ ನಾವೇ ನೋಡ್ಕೊತೀವಿ. ಮರಿ ಫಾರ್ಟಿ ಡೇಸ್ ಆಗಿ ಮರಿನ ಮಾರ್ಕೆಟಿಂಗು ನಾವೇ ಮಾಡ್ಕೊಡ್ತೀವಿ. ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. Krushi Parichaya ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಹಾಗೂ ವ್ಯೂಯರ್ಸ್ಗೆ ವೆರಿ ವೆರಿ welcome ಚಾನಲ್ಸ್ಗೆ. ಈ ಲ್ಯಾಬ್ರಡಾರ್ ಪಪ್ಪೀಸ್ ಬಂದು ಫಾರ್ಟಿ ಡೇಸ್ ಆಗಿದೆ. ಈ ಪಪ್ಪೀಸ್ ಸೇಲ್ಗಿದೆ. ಸೊ that ನಿಮ್ಗೆ ಇನ್ನೊಂದು ಲ್ಯಾಬ್ರಡಾರ್ ಪಪ್ಪೀಸ್ ಇದು completely K C I registered. ನಿಮಗೆ ಫಾರ್ಟಿ ಡೇಸ್ಗೆ ಸರ್. ಇನ್ನು ಯಾರಾದರೂ ಪಪ್ಪೀಸ್ ಬೇಕಂತಂದರೆ ಆಲ್ ಓವರ್ ಇಂಡಿಯಾ ಡೆಲಿವರಿ ಇದೆ. ಈಗ ಬ್ಯಾಂಗ್ಳೂರಲ್ಲಿ ಇರ್ತಾರೆ, ಅವ್ರು ಬಂದ್ಬಿಟ್ಟು ಇಲ್ಲ ಸರ್ ನಾನು ಅಲ್ಲೇ ಬಂದು ಚೆಕ್ ಮಾಡ್ತೀನಿ ಅಂತಂದರೆ ಅಂಥವ್ರಿಗೆ ವೆಟಿನರಿ ಡಾಕ್ಟರ್ ಹತ್ರ ಚೆಕ್ ಮಾಡಿಸಿ ಆಮೇಲೆ ನಾವು ಡೆಲಿವರಿ ಕೊಡ್ತೀವಿ. ಈಗ ಆಲ್ರೆಡಿ ಇನ್ಸ್ಪೆಕ್ಷನ್ಸು ಆಗಿದೆ ಕೆ ಸಿ ಐಯಿಂದ.
ಫಾದರಲ್ಲಿ ಮದರಲ್ಲಿ ಚಾಂಪಿಯನ್ ಲೈನೇಜಾ, ಶೋ ಕ್ವಾಲಿಟಿನ?
ತಾಯಿ ಬಂದು ಈ ಬ್ರೆಡ್ ಇನ್ ಇಂಡಿಯಾನೇ, ತಂದೆ ಬಂದು ಇಂಪೋರ್ಟ್ ಲೈನ್ಸ್ ಕ್ಯಾರಿ ಮಾಡುತ್ತೆ. ನಿಮ್ಗೆ ಪೇಪರ್ಸಲ್ಲಿ completely sir A to Z ಏನಿದೆ ಜೀನ್ಸ್ ಎಲ್ಲ ನಿಮಗೆ ಲೈಕ್ ಜನ್ರೇಷನ್ಸ್ ಎಲ್ಲನೂ ಪೇಪರ್ ಮೆನ್ಷನ್ ಆಗುತ್ತೆ ಕೆ ಸಿ ಐ ಸರ್ಟಿಫಿಕೇಟಲ್ಲಿ. ತಂದೆ ನಿಮಗೆ ಇಂಪೋರ್ಟೆಡ್ ಲೈನ್ಸ್ನೇ ಕ್ಯಾರಿ ಮಾಡುತ್ತೆ ಸರ್.
ಸರ್, ಈಗ ಎಷ್ಟು ಪಪ್ಪೀಸ್ಗಳಿದೆ ನಿಮ್ಮಲ್ಲಿ?
ಸರ್ ಈಗ ಟೋಟಲ್ ಆಗಿ ಒಂಬತ್ತು ಗಂಡು, ಒಂಬತ್ತಕ್ಕೆ ಒಂಬತ್ತು ಗಂಡೇ ಲೀಟ್ರ್ ಮಾಡಿರೋದು
ಈಗ ಎಷ್ಟು ಡೇಸ್ ಆಗಿದೆ ಸರ್ ಕರೆಕ್ಟಾಗಿ ಇವಾಗ?
ಸರ್. ಈಗ exactly forty days.
Forty days.
ಹೌದು, ಫಾರ್ಟಿ ಡೇಸು. ನಾವು ಕೊಡಬೇಕಾದ್ರೆ ವ್ಯಾಕ್ಸಿನೇಷನ್ಸ್ ಮಾಡಿಕೊಡ್ತೀವಿ. ಆ್ಯಂಡ್ ಆಲ್ಸೋ ಈಗ ಹೇಳಿದ್ನಲ್ಲ ನಿಮಗೆ, ಬ್ಯಾಂಗ್ಳೂರೆಲ್ಲ ಕಸ್ಟಮರ್ಸ್ ಆಗಲಿ ಎಲ್ಲೇ ಇದ್ರೂ ನಾವು ಪಪ್ಪಿ ಕಸ್ಟಮರ್ ಕೈಗೆ ಹೋಗೋಕ್ಕಿಂತ ಮುಂಚೆ ಒಂದ್ಸಲಿ ವೆಟರ್ನರಿ ಡಾಕ್ಟ್ರು ಚೆಕ್ ಮಾಡ್ತಾರೆ. ಅಂದರೆ ಯಾವ ಥರ ಥರ್ಮೋಮೀಟ್ರಿಂದ ಅದ್ರದ್ದು ಹೆಲ್ತ್ ಏನಾದರೂ ಇತ್ತು ಅಂತಂದರೆ, ಫೀವರ್ ಇತ್ತು ಅಂದರೆ ಗೊತ್ತಾಗ್ತದೆ. ಆಮೇಲೆ ಪಾರ್ವೋ ಕಿಟ್ಟಿಂದ ಪಾರ್ವೋ ಟೆಸ್ಟ್ ಚೆಕ್ ಮಾಡಿಸ್ತೀವಿ. ಅದೆಲ್ಲ ಚೆಕ್ ಮಾಡಿಸಿ ನಾವು ಪಪ್ಪೀಸ್ನ ಡೆಲಿವರಿ ಮಾಡೋದು
ಪ್ಯೂರ್ ಅಂತಂದರೆ ಮರಿನಲ್ಲಿ ಹೇಗೆ ಕಂಡಿಡ್ಕೊಳ್ಳೋದು ಅಂತ?
ಸರ್. ಮೇನ್ ಏನಂತಂದರೆ ನೋಡಿ, ಲ್ಯಾಬ್ರಡಾರ್ಸಲ್ಲಿ ಯಾವುದು K C I paper register ಆಗ್ತದೆ ನೋಡಿ, ಯಾವುದೇ ನಾಯಿ ಕೆ ಸಿ ಐ ರಿಜಿಸ್ಟರ್ ಆಗ್ತಿದೆ ಅಂತಂದರೆ ಸೊ that ಅದು ಕ್ವಾಲಿಟಿ ಪಪ್ಪೀಸೇ ಒಂದು. ಎರಡನೇದು ಲ್ಯಾಬ್ರಡಾರ್ದಲ್ಲಿ ಒಂದು ಬಾಕ್ಸ್ ಫೇಸ್ ಅಂತ ಬರ್ತದೆ, ಇನ್ನೊಂದು ಆ್ಯಪ್ ಆ್ಯಪಲ್ ಫೇಸ್ ಅಂತ ಬರುತ್ತೆ, ಆಮೇಲೆ ಟೇಲ್ ಬಂದು ಶಾರ್ಟ್ ಆಗಿರಬೇಕು. ಆಮೇಲೆ ಇನ್ನೊಂದು ಏನಂತಂದರೆ ಈಗ ಎಲ್ಲರೂ ಏನಂತಾರೆ ಸರ್ ಮರಿ ದಪ್ಪ ಇದ್ರೆ ಮಾತ್ರ ಅದು ಕ್ವಾಲಿಟಿ ಅಂತಾನೆ, ಬಟ್ ಅದು ತುಂಬ ತಪ್ಪು. ಹೇಳಿದ್ನಲ್ಲ ಈಗ ಕ್ವಾಲಿಟೀಸ್ ಅಂದರೆ ಬಾಕ್ಸ್ ಫೇಸು, ಶಾರ್ಟ್ ಟೇಲು, ಆಮೇಲೆ ನಿಮಗೆ boning, good anatomy structure, head shorts, ಅದೆಲ್ಲ ಚೆನ್ನಾಗಿದ್ರೆ ಮಾತ್ರ ಕ್ವಾಲಿಟಿ ಪಪ್ಪಿ ಅಂತ ಹೇಳ್ಬೋದು.
ಓಕೆ, ಕಸ್ಟಮರ್ ಸರ್ ನಿಮ್ಮ ಹತ್ರ ಲ್ಯಾಬ್ರಡಾರ್ ಪಪ್ಪಿ ತಗೊಳ್ತೀನಿ ಅಂತಂದರೆ ಏನೇನು ಕೇಳ್ತಾರೆ ನಿಮ್ಮನ್ನು?
ಹಾಂ ಸರ್, ಫಸ್ಟು ಕಸ್ಟಮರ್ದು ಮೇನ್ ಏನಂತಂದರೆ ಸರ್ ಕ್ವಾಲಿಟಿ. ನನಗೆ ಹೇಳೋದಕ್ಕೆ ಆಲ್ರೆಡಿ ನಿಮಗೆ ಕ್ವಾಲಿಟಿ ಬಗ್ಗೆ ತಿಳಿಸ್ಕೊಟ್ಟೆ. ಸೆಕೆಂಡ್ ಬಂದು ಹೆಲ್ತು. ಈಗ ಏನು ಮಾಡ್ತಾರೆ ಅಂತಂದರೆ ಸರ್, ಎಲ್ಲೆಲ್ಲಿಂದನೋ ಡಾಗ್ಸ್ನ ತರಿಸ್ತಾರೆ. ನಾವೇನು ಲೈಕ್ ಅಂದರೆ ಬೇರೆಯವ್ರ ಬಗ್ಗೆ ನಾವೇನು ಹೇಳೋದು ಬೇಡ. ನಮ್ಮ ಹತ್ರ ತೊಗೊಬೇಕಾದ್ರೆ ಸರ್ ವೆಟರ್ನರಿ ಡಾಕ್ಟರ್ ಹತ್ರ ಚೆಕ್ ಆಗೋದ್ರಿಂದ ನಿಮಗೆ ಹೆಲ್ತ್ ಚೆಕಪ್ ಆಗೋದ್ರಿಂದ ಯಾವುದೇ ರೀತಿ ಪಪ್ಪೀಸಲ್ಲಿ ನಿಮಗೆ ಒಂದೇ ಒಂದು ಫೀವರ್ ಆಗಲಿ ಡಿಸೀಸ್ ಆಗಲಿ ಯಾವುದೇ ರೀತಿ ಕಾಣಿಸ್ಕೊಳ್ಳಲ್ಲ. ಆಮೇಲೆ ನಾವು ಅಮ್ಮನಿಗೆ ಫಸ್ಟು ಮೇಟಿಂಗ್ ಮಾಡಿಸ್ಬೇಕಾದ್ರೆ ವ್ಯಾಕ್ಸಿನೇಷನ್ಸ್ ಎಲ್ಲ ಮಾಡಿ ಡಿವರ್ಮಿಂಗ್ ಎಲ್ಲ ಮಾಡಿದ್ಮೇಲೆ ನಾವು ಮೇಟಿಂಗ್ ಮಾಡಿಸಿ then ನಾವು ಮೇಟಿಂಗ್ ಮಾಡಿಸ್ಕೊಡೋದು.
ನೈನ್ ಪಪ್ಪೀಸ್ಗಳಿದೆ ಅಂತ ಹೇಳ್ತಾರೆ.
ಹೌದು ಸರ್, ಆಲ್ರೆಡಿ ಸರ್ ಆಲ್ರೆಡಿ ನೈನ್ ಪಪ್ಪೀಸಲ್ಲಿ ನಿಮಗೆ ಈಗ ಪ್ರೆಸೆಂಟ್ ಇರೋ ಪಪ್ಪೀಸ್ ಬಂದು ಫೈವ್ ಪಪ್ಪೀಸ್ ಅಷ್ಟೇ.
ಏನು ಬುಕ್ಕಿಂಗ್ ಆಗಿದೆಯಾ? ಇವತ್ತೇನಾದ್ರು ಬುಕ್ಕಿಂಗ್ ನಡೀತಾ ಇದೆಯಾ?
Four puppies already completely book ಆಗಿದೆ. ನಾವು ವ್ಯಾಕ್ಸಿನೇಷನ್ ಮಾಡಿ ಮಾಡೋಗಂಟ ಪಪ್ಪಿನ ಕೊಡಲ್ಲ. ಸೊ that ಅದಕ್ಕೆ ಇನ್ನೂ ಯಾವ ಪಪ್ಪೀಸ್ ಕೊಟ್ಟಿಲ್ಲ. ನೈನ್ ಪಪ್ಪೀಸ್ ನನ್ನ ಹತ್ರನೇ ಇದೆ
ಸರ್. ವ್ಯೂವರ್ಸ್ಗಳಿಗೆ ಮೇನ್ ಆಗಿ ಬೇಕಾಗಿರೋ ರೇಟ್ ಏನು ರೇಟ್ ಇದೆ ಪಪ್ಪೀಸ್ದು ಅಂತ?
ಸರ್. ಬೆಂಗಳೂರಲ್ಲಿ ಯಾರು ಈ ಪ್ರೈಸು ಕೊಟ್ಟಿರಬಾರ್ದು ಸರ್. ಈ ಥರ ಪ್ರೈಸಿಗೆ ಚಾನ್ಸೇ ಇಲ್ಲ. With papers only eighteen thousand rupees ಕೊಡ್ತೀನಿ. Only eighteen thousand one puppy, one male puppy only eighteen thousand with papers sir.
ಒಂದು puppy.
ಯಾರು ಕೊಡೋಕ್ಕೆ ಚಾನ್ಸೇ ಇಲ್ಲ, ನಾನು ಆ ಪ್ರೈಸ್ ಕೊಡ್ತೀನಿ
ಸರ್. ರೇಟ್ ಕಮ್ಮಿ ಇದೆ ಅಂತ ಅಂದರೆ ಕ್ವಾಲಿಟಿ ಕಮ್ಮಿ ಇರುತ್ತಾ
ಸರ್. ನಾನು ಅದೇ ಹೇಳಿದ್ನಲ್ಲ ಸರ್, ದುಡ್ಡಿಗೋಸ್ಕರ ನಾವು ಬ್ರೀಡಿಂಗ್ ಮಾಡಿದವರಲ್ಲ. ಇವತ್ತಿಗೂ ಅಷ್ಟೇ, ಮುಂದೆನೂ ಅಷ್ಟೇ, ಹಿಂದೆನೂ ಅಷ್ಟೇ. ನಾವು ದುಡ್ಡುಗೋಸ್ಕರ ಬ್ರೀಡಿಂಗ್ ಮಾಡಲ್ಲ, ಪ್ಯಾಷನ್ಗೋಸ್ಕರ ಬ್ರೀಡಿಂಗ್ ಮಾಡೋದು. ನಂದು ನೀವು ಯೂಸಲ್ಲಿ ನೋಡ್ಬೋದು ನನ್ನ ಜರ್ಮನ್ ಶೆಪರ್ಡ್ಸ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಇದುವರೆಗೂ ನಂದು ಯಾವುದೇ ವೀಡಿಯೋಸ್ ನೋಡಿ ಬ್ಯಾಡ್ ಕಮೆಂಟ್ಸ್ ಇರಲ್ಲ, ಕಸ್ಟಮರ್ಸ್ ರಿವ್ಯೂಸ್ ಆ ಥರ ಇರುತ್ತೆ. ನಾನು ಆಮೇಲೆ ಇನ್ನೊಂದು ಸರ್, ಬೇರೆಯವ್ರು ಯಾವ ಥರನೋ ಹೇಗೋ ಗೊತ್ತಿಲ್ಲ, ನನ್ನ ಪಪ್ಪೀಸ್ ಕೊಟ್ಟ ಮೇಲೆ sir twenty four bar seven three sixty five days ಯಾವಾಗ ಬೇಕಾದ್ರೂ ನೈಟ್ ಒಂದು ಗಂಟೆ ಕಾಲ್ ಮಾಡಿ ಪಿಕಪ್ ಮಾಡ್ತೀನಿ
ಸರ್? ನಿಮ್ಮ ಹತ್ರ ಪಪ್ಪಿ ತಗೊಂಡ್ರೆ ನೀವು ಅವ್ರಿಗೆ ಏನು ಚಾರ್ಟ್ ಕೊಡ್ತೀರಾ ನೀವು ಅವ್ರಿಗೆ?
ಸರ್. ಅದೇ ಹೇಳಿದ್ನಲ್ಲ, ಡಯಟ್ ಚಾರ್ಟ್ ನಿಮಗೆ ಫಸ್ಟು ಡಯಟ್ ಚಾರ್ಟ್ ಕೊಡ್ತೀವಿ. ಇನ್ ಕೇಸ್ ಆಫ್ ಪಪ್ಪೀಲಿ ಏನಾದರೂ ನಿಮಗೆ ಫುಡ್ಡಲ್ಲಿ ಎಫೆಕ್ಟ್ ಆಗಿ ಏನಂದ್ರೆ ಒಂದೊಂದು ಪಪ್ಪಿಗೆ ಏನಾಗುತ್ತೆ, ಕ್ಲೈಮೇಟ್ ಚೇಂಜ್ ಆಗಿ ಇಲ್ಲಾಂತಾರೆ ವೆದರ್ ಚೇಂಜ್ ಆಗಿ ಫುಡ್ ಚೇಂಜ್ ಆದ ಆಯಿತು ಅಂತಂದ್ರೆ ಆಟೋಮೆಟಿಕ್ಕಾಗಿ ಫುಡ್ ಅಪ್ಸೆಟ್ ಆಗುತ್ತೆ. ಸೊ that ನಾವು ಅದಕ್ಕೂ ನಿಮಗೆ ಎ ಟು ಝೆಡ್ ಸರ್, ತಲೆನೇ ಕೆಡ್ಸ್ಕೊಳ್ಬೇಡಿ ಸರ್. ಪಪ್ಪಿ ನಿಮ್ಗೆ ಕೊಟ್ವಾ ನಾವಿದ್ದೀವಿ ತ್ರೀ ಸಿಕ್ಸ್ಟಿ ಫೈವ್ ಡೇಸನ್ನು, ತಲೆ ಕೆಡ್ಸ್ಕೊಂಬೇಡಿ
ಸರ್. ಈಗ ಲ್ಯಾಬ್ರೆಡಾರ್ದು ಏನು ಸರ್ ವಿಶೇಷತೆ ಪಪ್ಪಿ ಇದು?
ಸರ್. ಲ್ಯಾಬ್ರಡಾರ್ ಅಂದರೆ ನೋಡಿ, ಒಂದು ಫ್ರೆಂಡ್ಲಿ ಡಾಗು. ನೀವು ಯಾರಾದರೂ ಈಗ ಮನೇಲಿ ಸಾಕಬೇಕು ಅಂತ ಇರ್ತಾರೆ. ಆಮೇಲೆ ತುಂಬ ಸರ್ ನನಗೆ ಜಾಸ್ತಿ ಮೇಂಟೆನೆನ್ಸ್ ಇರಬಾರ್ದು, ಆಮೇಲೆ ನನಗೆ ನಾಯಿ ಯಾವುದು ಕಚ್ಚಬಾರ್ದು, ಮನೇಲಿ ಮಗು ಥರನೇ ಇರ್ಬೇಕು, ಟೆಡಿ ಬೇರ್ ಥರ ಇರ್ಬೇಕಂದ್ರೆ ಲ್ಯಾಬ್ರಡಾರ್ನ ಪ್ರಿಫರ್ ಮಾಡ್ತಾರೆ. ಇದು ಆ್ಯಕ್ಚುಲಿ ಸರ್ ಹೇಳಿದ್ನಲ್ಲ, ಇದು ನಾಯಿ ಬಂದು ಫಸ್ಟು ತಾಯಿನ ನಾನು ಒಬ್ರಿಗೆ ಸೆಲ್ ಮಾಡಿದ್ದೆ, ಮರಿನ ಮರಿಲಿ ಸೆಲ್ ಮಾಡಿದ್ದು. ಸೊ that ಅವ್ರಿಗೇನಾಯಿತು, ಅವರು ಔಟ್ ಆಫ್ ಕಂಟ್ರಿ ಹೋದರು. ಔಟ್ ಆಫ್ ಕಂಟ್ರಿ ಹೋದ್ಮೇಲೆ ಅವ್ರದನ್ನ ನನಗೆ ಕೊಟ್ಬಿಟ್ರು ಅವರು. ಅದ್ರದ್ದು ಬ್ರೀಡಿಂಗ್ ಪಪ್ಪೀಸೇ ಇದು. ನೋಡಿ, ನಾನು ಇನ್ನೂ ಒಂದು ಹೇಳ್ತೀನಿ ಸರ್, ಫೀಮೇಲ್ಸ್ ಪಪ್ಪೀಸ್ನ ಎಷ್ಟೊಂದು ಜನ ಏನು ಮಾಡ್ತಾರೆ, ಡಿಸ್ಕಾರ್ಡ್ ಮಾಡ್ತಾರೆ. ನಾವು ತೊಗೊಳಲ್ಲ, ಬೇಡ ನಮ್ಮ ಫೀಮೇಲ್ಸ್ ಜಾಸ್ತಿ ಮೇಂಟೆನೆನ್ಸ್ ಬರುತ್ತೆ, ನಮಗೆ ಸಾಕಾಗಲ್ಲ ಸರ್ ಅಂದ್ಬಿಟ್ಟು. ಸರ್ ಆ ಥರ ಎಲ್ಲ ಏನೂ ಇಲ್ಲ ಸರ್. ಇನ್ ಕೇಸ್ ಫೀಮೇಲ್ನ ನಿಮಗೆ ಈಟಲ್ಲಿ ಇದೆಯಾ ಫೀಮೇಲು, ಮೇಟಿಂಗ್ ಮಾಡಿಸ್ ನಾ ಮೇಟಿಂಗ್ ಮಾಡಿಸ್ಕೊಡಿ ನೀವು, ಇಲ್ಲಾಂದ್ರೆ ನಮ್ಮ ನಾವೇ ಏನಾದರೂ ನಿಮಗೆ ಒಳ್ಳೆ ಸ್ಟಡ್ನ ಹುಡ್ಬಿಟ್ಟು ಮೇಟ್ ಮಾಡಿಸ್ಬೇಕಂದ್ರೆ ಮೇಟು ಮಾಡಿಸ್ಕೊಡ್ತೀವಿ. ಕ್ಯಾರಿಂಗಲ್ಲಿ ಸಿಕ್ಸ್ಟಿ ಟೂ ಡೇಸ್ ಗಂಟನೂ ನಾವೇ ನೋಡ್ಕೊತೀವಿ. ಮರಿ ಫಾರ್ಟಿ ಡೇಸ್ ಆಗಿ ಮರಿನ ಮಾರ್ಕೆಟಿಂಗು ನಾವೇ ಮಾಡ್ಕೊಡ್ತೀವಿ.
ನಿಮ್ಮ ಹತ್ರ ತಗೊಂಡ್ರೆ
ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಹೈಯೆಸ್ಟ್ ನಂತರ ಇರೋದು ಟಾಪ್ ಟಾಪ್ ಕ್ವಾಲಿಟಿ ಬ್ಯಾಂಗ್ಳೂರಲ್ಲಿ ತುಂಬ ನನ್ನ ಹತ್ರ ಜಾಸ್ತಿ ಪರ್ಚೇಸ್ ಆಗೋದು ಅಂದರೆ ಜರ್ಮನ್ ಶೆಪರ್ಡ್ಸು. ಅದು ಬಿಟ್ಟು ಇನ್ ಕೇಸು ಅಂದರೆ ಕೆಲವೊಬ್ರು ನನಗೆ ಡಿಮ್ಯಾಂಡ್ ಮಾಡ್ತಾರೆ, ಸರ್ ನಿಮ್ಮ ನಿಮ್ಮ ಬಿಟ್ಟರೆ ನನಗೆ ಬೇರೆ ಯಾರ ಹತ್ರ ನಾನು ತೊಗೊಳಕ್ಕೆ ಇಷ್ಟ ಇಲ್ಲ, ನೀವೇ ಯಾವ್ದಾದ್ರು ಒಂದು ಇದು ಬ್ರೀಡ್ನ ಸಜೆಸ್ಟ್ ಮಾಡಿಬಿಟ್ಟು ನಮ್ಮ ಮನೆ ವಾತಾವರಣಕ್ಕೆ ಆಗಂತ ಕೊಡಿಸಿ ಅಂತಂತಾರೆ. ಸೊ that ಅಂಥವ್ರಿಗೆ ಒಬ್ಬೊಬ್ರಿಗೆ ಲ್ಯಾಬ್ರಡಾರ್ ಕೊಡಿಸಿದ್ದೀನಿ, ಡಾಬರ್ಮ್ಯಾನ್ ಕೊಟ್ಟಿದ್ದೀನಿ. ಅನ್ ಅಂಥವ್ರದ್ದು ಮರಿ ಆದ್ರೂ ನಾನೇ ಇದು ಇದು ಮಾರ್ಕೆಟಿಂಗ್ ಮಾಡ್ಬಿಟ್ಟು ನಾನೇ ಸೇಲ್ ಮಾಡ್ಕೊಡ್ತೀನಿ.
ಸರ್. ಇಷ್ಟೊತ್ತನಕ ಪಪ್ಪೀಸ್ ಏನು ನೋಡಿದ್ರೆ ಅವರ ತಾಯಿ ಇವಳು ಮಿಂಕಿ ಅಂತ ಅಂದ್ಬಿಟ್ಟು ನೋಡಿ, ಇದೇ ಶಾರ್ಟ್ ಟೇಲ್. ನೀವು ಹೆಡ್ it's it's structure ನೋಡ್ಬೋದು. ಪ್ಲಸ್ಸು ಮಿಂಕಿ ಅಂತ ಅಂದ್ಬಿಟ್ಟು ಈಗ ಇವಳು ಬಂದು ಟೂ ಇಯರ್ಸ್ ಸರ್. ಇವಳು completely papers K C I papers ನೀವು ನೋಡ್ಬೋದು. ಇದೇ ಪೇಪರ್ಸಲ್ಲಿ ನಾವು ಅಪ್ಲೈ ಮಾಡಿರೋದು ಸರ್. ಹಾಂ, ಇವಳದೇ ಪೇಪರ್ಸು, ನಂದೇ ಪೆಟ್ಟು, ಇದೇ ಪೇಪರ್ಸ್ ಅಪ್ಲೈ ಮಾಡಿ ನೋಡಿ. ಇದೇ ಇಲ್ಲಿ ಏನೇನಿದೆ ನೋಡಿ, ಇದೆಲ್ಲ ನಿಮಗೆ ಇದೆಲ್ಲ ಜಾನ್ ಜನ್ರೇಷನ್ಸು ಜೀನ್ಸು ಅಂದರೆ ಏನಂತಾರೆ, ಇದ್ರ ತಂದೆ ಅದ್ರ ತ ಕೆಳಗಡೆ ನೋಡಿ, ಹಂಗೆ ನಿಮ್ಗೊಂದು ಫೋಟೋ ಕಳ್ತೀನಿ ನೋಡಿ, ಫೋಟೋದಲ್ಲಿದೆ ನೋಡಿ ಇಲ್ಲಿ ಸೈಯರ್ ಅಂತ ಏನಂತ ಬರುತ್ತೆ ಸರ್, ಅದೆಲ್ಲ ನಿಮಗೆ ಮೇಲ್ ಡಾಗ್ಸು. ಡೇಮ್ ಅಂತ ಯಾವ್ದಾದ್ರು ಬರುತ್ತೆ ಅವೆಲ್ಲ ಫೀಮೇಲ್ ಡಾಗ್ಸ್. ಇದನ್ನೇನು ಪೇಪರ್ ಜೀನ್ಸ್ ನೋಡ್ತೀರಾ, ಆ ಜೀನ್ಸ್ ಕ್ಯಾರಿ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ನಾವು ಯಾವುದೇ ರೀತಿ ನಿಮ್ಗೆ ಹೇಗೆ ಪೇಪರ್ಸ್ ಕೊಡ್ತೀವಿ ಅಂತ ಅಂದ್ಬಿಟ್ಟು ದುಡ್ಡು ಇಸ್ಕೊಂಬಿಟ್ಟು ಮರಿ ಕೊಟ್ಮೇಲೆ ಫೋನ್ ಎತ್ತೇ ಇರೋದೆಲ್ಲ ಮಾಡಲ್ಲ. ಒಂದೊಂದ್ಸಲ ಏನಾಗ್ತದೆ ಅಂದರೆ ಸರ್, ಕೆ ಸಿ ಐಯಿಂದಾನೇ ಪೇಪರ್ಸ್ ಬರೋದು ತುಂಬ ಲೇಟ್ ಆಗುತ್ತೆ. ಪೇ ಕೆ ಸಿಯಿಂದ ಪೇಪರ್ಸ್ ಬರೋದು ಲೇಟ್ ಆದಾಗ ನಾವು ಕಸ್ಟಮರ್ಗೆ ಕೊಡೋದು ಲೇಟ್ ಆಗುತ್ತೆ. ಸೊ that customers ಬೇಜಾರು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಪೇಪರ್ಸ್ ಕೊಟ್ಟೆ ಕೊಡ್ತೀವಿ.